ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ಹನ್ನೆರಡರಂದು ಶಕ್ತಿಶಾಲಿ ಹುಣ್ಣಿಮೆ ಬಂದಿದೆ ವಿಷ್ಣು ಲಕ್ಷ್ಮಿ ಮತ್ತು ಚಂದ್ರನಿಗೆ ಪೂಜೆ ಸಲ್ಲಿಸುವುದು ಉಪವಾಸ ಸತ್ಯನಾರಾಯಣ ವ್ರತ ಮುಂತಾದವು ಈ ದಿನದ ಪ್ರಮುಖ ಆಚರಣೆಗಳು ಗಂಗಾ ಸ್ನಾನ ಮತ್ತು ಅಶ್ವತ್ಥ ಮರಕ್ಕೆ ಪೂಜೆ ಮಾಡೋದ್ರಿಂದ ಶುಭ ಫಲಗಳು ದೊರೆಯುತ್ತವೆ ಜೊತೆಗೆ ಲಕ್ಷ್ಮಿ ಪೂಜೆಯಿಂದ ಆರ್ಥಿಕ ಸಮೃದ್ಧಿ ಲಭಿಸುತ್ತೆ ಎಂದು ನಂಬಲಾಗಿದೆ ಈ ಎಂಟು ರಾಶಿಯವರಿಗೆ ಭಯಂಕರ ಅದೃಷ್ಟ ಆಕಸ್ಮಿಕ ಧನಲಾಭ ಸಂಪತ್ತು ಹೆಚ್ಚಳ ಹುಣ್ಣಿಮೆಯ ಕಾರಣ ಲಕ್ಷ್ಮೀ ಮಾತೆಯ ಕೃಪಾ ಕಟಾಕ್ಷ ಈ ಎಂಟು ರಾಶಿಯವರ ಮೇಲೆ ಬೀಳಲಿದೆ ಈ ಒಳ್ಳೆಯ ಕಾಲದಿಂದಾಗಿ ಅವರು ಸಿರಿವಂತರಾಗಲಿದ್ದಾರೆ ಅವರ ಸಂಪತ್ತು ಹೆಚ್ಚಾಗಲಿದೆ ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಆಗಲಿದೆ ಆ ಅದೃಷ್ಟದ ರಾಶಿಗಳ ಕುರಿತು ತಿಳಿಯೋಣ ಬನ್ನಿ ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ದೇವರನ್ನ ನಂಬೋದಾದರೆ ವಿಡಿಯೋವನ್ನು ಲೈಕ್ ಮಾಡಿ ವೃಷಭರಾಶಿ ಈ ಹುಣ್ಣಿಮೆ ವೃಷಭರಾಶಿಯ ಲಗ್ನದ ಮನೆಯಲ್ಲಿ ಗಜಕೇಸರಿ ಯೋಗ ನಿರ್ಮಾಣವಾಗಲಿದೆ ಹಾಗಾಗಿ ವೃಷಭ ರಾಶಿಗೆ ಸೇರಿದ ಜನರು ಪ್ರತಿಯೊಂದು ಕ್ಷೇತ್ರದಲ್ಲಿ ಯಶಸ್ಸನ್ನು ಗಳಿಸುವ ಸಂಭವ ಸಾಕಷ್ಟು ಹೆಚ್ಚಾಗಿರೋದು ಬಹಳ ಸಮಯದಿಂದ ಪೂರ್ಣಗೊಂಡಿದ್ದಂತಹ ನಿಮ್ಮ ಕೆಲಸಗಳು ಈ ಅವಧಿಯಲ್ಲಿ ಮತ್ತೆ ಪ್ರಾರಂಭವಾಗುವ ಯೋಗವಿದೆ ಲಕ್ಷ್ಮೀ ದೇವಿಯ ಕೃಪೆಯೊಂದಿಗೆ ಈ ಅವಧಿಯಲ್ಲಿ ನೀವು ಅದೃಷ್ಟದ ಸಂಪೂರ್ಣ ಬೆಂಬಲವನ್ನ ಪಡೆಯುವಿರಿ ಜೊತೆಗೆ ಈ ಸಮಯದಲ್ಲಿ ವೃಷಭ ರಾಶಿಗೆ ಸೇರಿದ ಜನರು ತಮ್ಮ ಪ್ರತಿಯೊಂದು ಸಮಸ್ಯೆ ಮತ್ತು ಸವಾಲುಗಳನ್ನ ಬಹಳ ಸುಲಭವಾಗಿ ಎದುರಿಸುವರು ಈ ಅವಧಿಯಲ್ಲಿ ವೃಷಭ ರಾಶಿಗೆ ಸೇರಿದ ಜನರು ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಯಶಸ್ಸನ್ನು ಗಳಿಸುವುದರೊಂದಿಗೆ ಅತ್ಯಂತ ಹೆಚ್ಚಿನ ಲಾಭ ದೊರಕುವ ಸಂಭವವಿದೆ ಕೆಲಸವನ್ನ ಮಾಡುವ ವೃಷಭ ರಾಶಿಗೆ ಸೇರಿದ ಜನರಿಗೆ ಈ ಅವಧಿಯು ಬಹಳ ಶುಭಕರವಾಗಿ ಇರಲಿದೆ ಈ ಸಮಯದಲ್ಲಿ ನಿಮ್ಮ ಉನ್ನತಾಧಿಕಾರಿಗಳು ನಿಮ್ಮ ಕೆಲಸವನ್ನ ಗಮನಿಸುವರು ಇದರಿಂದಾಗಿ ನೀವು ಸಂತೋಷವನ್ನ ಹೊಂದುವಿರಿ ಜೊತೆಗೆ ವೃಷಭ ರಾಶಿಗೆ ಸೇರಿದ ಜನರಿಗೆ ಈ ಅವಧಿಯಲ್ಲಿ ನಿಮ್ಮ ವೃತ್ತಿ ಜೀವನದಲ್ಲಿ ಪ್ರಗತಿ ಲಭಿಸುವ ಯೋಗವಿದೆ ಗಜ ಕೇಸರಿ ಯೋಗದಿಂದಾಗಿ ನಿಮಗೆ ಹಠಾತ್ ಲಾಭವಾಗುವ ಸಂಭವವಿದೆ ಇದರೊಂದಿಗೆ ಭವಿಷ್ಯಕ್ಕಾಗಿ ನೀವು ಹಣವನ್ನ ಉಳಿತಾಯ ಮಾಡುವಲ್ಲಿ ಯಶಸ್ಸು ಗಳಿಸುವಿರಿ ಧನುರಾಶಿ ರಾಶಿ ಈ ಹುಣ್ಣಿಮೆ ಧನುರಾಶಿಗೆ ರಾಶಿಗೆ ಗಜಕೇಸರಿ ಯೋಗದ ನಿರ್ಮಾಣವು ಧನುರಾಶಿಯ ರಾಶಿಯ ಆರನೇ ಮನೆಯಲ್ಲಿ ಸಂಭವಿಸುವುದು ಹಾಗಾಗಿ ಧನುರಾಶಿಗೆ ರಾಶಿಗೆ ಸೇರಿದ ಜನರು ಈ ಸಮಯದಲ್ಲಿ ಹಠಾತ್ ಲಾಭವನ್ನ ಅಂದರೆ ಧನ ಲಾಭವನ್ನ ಪಡೆಯುವರು ಇದರೊಂದಿಗೆ ನೀವು ಪಿತ್ರಾಂಜಿತ ಆಸ್ತಿಗೆ ಸಂಬಂಧಿಸಿದಂತೆ ಸಾಕಷ್ಟು ಲಾಭವನ್ನ ಪಡೆಯುವ ಸಂಭವವಿದೆ ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ಧನಸ್ಸು ರಾಶಿಗೆ ಸೇರಿದ ಜನರು ತಮ್ಮ ಕೆಲಸದ ಬಗ್ಗೆ ಅತ್ಯಂತ ಹೆಚ್ಚಿನ ಗಮನವನ್ನ ಈ ಸಮಯದಲ್ಲಿ ನೀಡುವರು ಇದರಿಂದಾಗಿ ನಿಮಗೆ ಸಾಕಷ್ಟು ಲಾಭ ದೊರಕುವ ಸಂಭವವಿದೆ ವ್ಯಾಪಾರವನ್ನ ಮಾಡುವ ಧನಸ್ಸು ರಾಶಿಗೆ ಸೇರಿದ ಜನರು ರೂಪಿಸಿದಂತಹ ಯೋಜನೆಗಳೆಲ್ಲವೂ ಸಾಕಷ್ಟು ಲಾಭದಾಯಕವಾಗಿರುವುದು ಈ ಅವಧಿಯಲ್ಲಿ ಧನಸ್ಸು ರಾಶಿಗೆ ಸೇರಿದ ಜನರ ಆರ್ಥಿಕ ಸ್ಥಿತಿ ಬಹಳಷ್ಟು ಉತ್ತಮವಾಗಿ ಇರಲಿದೆ ಈ ಸಮಯದಲ್ಲಿ ನಿಮಗೆ ಸಾಲ ಅಥವಾ ಲೋನ್ ಬಹಳ ಸುಲಭವಾಗಿ ದೊರಕಲಿದೆ ಗಜಕೇಸರಿ ಯೋಗದ ನಿರ್ಮಾಣದಿಂದಾಗಿ ಧನು ರಾಶಿಗೆ ಸೇರಿದ ಜನರ ಆರೋಗ್ಯವು ಬಹಳ ಉತ್ತಮವಾಗಿರುವುದು ಕುಂಭರಾಶಿ ಈ ಹುಣ್ಣಿಮೆ ಕುಂಭರಾಶಿಗೆ ಸೇರಿದ ಜನರಿಗೆ ಗಜಕೇಸರಿ ಯೋಗದ ನಿರ್ಮಾಣವು ಸಾಕಷ್ಟು ಲಾಭದಾಯಕವಾಗಿರುವುದು ಈ ರಾಶಿಗೆ ಸೇರಿದ ಜನರು ಅದೃಷ್ಟದ ಸಂಪೂರ್ಣ ಬೆಂಬಲವನ್ನ ಈ ರಾಜಯೋಗದ ನಿರ್ಮಾಣದಿಂದಾಗಿ ಪಡೆಯುವರು ಬಹಳ ಸಮಯದಿಂದ ನಿಮ್ಮ ಅಪೂರ್ಣಗೊಂಡ ಎಲ್ಲ ಕೆಲಸಗಳು ಈ ಸಮಯದಲ್ಲಿ ಒಂದರ ನಂತರ ಇನ್ನೊಂದರಂತೆ ಪೂರ್ಣಗೊಳ್ಳಲಿದೆ ಇದರ ಜೊತೆಗೆ ಕುಂಭ ರಾಶಿಗೆ ಸೇರಿದ ಜನರು ಮಾಡಿದಂತಹ ಎಲ್ಲಾ ಕಠಿಣ ಪರಿಶ್ರಮಕ್ಕೂ ಈ ಅವಧಿಯಲ್ಲಿ ಅತ್ಯುತ್ತಮವಾದ ಫಲಿತಾಂಶ ದೊರಕುವ ಸಂಭವವಿದೆ ಜೊತೆಗೆ ನೀವು ಈ ಸಮಯದಲ್ಲಿ ಅತ್ಯಂತ ಹೆಚ್ಚಿನ ಲಾಭವನ್ನ ಪಡೆಯುವಿರಿ ಕೆಲಸವನ್ನ ಮಾಡುವ ಕುಂಭರಾಶಿಗೆ ಸೇರಿದ ಜನರು ಈ ಸಮಯದಲ್ಲಿ ಹೆಚ್ಚಿನ ಪ್ರಗತಿ ಮತ್ತು ಲಾಭವನ್ನ ಗಳಿಸುವ ಶುಭ ಯೋಗದ ನಿರ್ಮಾಣವಾಗುವುದು ಲಕ್ಷ್ಮೀ ದೇವಿಯ ಕೃಪೆಯಿಂದಾಗಿ ನೀವು ಅತ್ಯಂತ ಹೆಚ್ಚಿನ ಧನ ಸಂಪತ್ತನ್ನ ಗಳಿಸುವ ಯೋಗ ಕೂಡ ರೂಪುಗೊಳ್ಳಲಿದೆ ಮೇಷರಾಶಿ ಈ ಹುಣ್ಣಿಮೆ ಮೇಷರಾಶಿಯವರಿಗೆ ಗುರು ನೇರವಾಗಿರೋದ್ರಿಂದ ವಿಶೇಷವಾಗಿ ಆರ್ಥಿಕ ಲಾಭದ ಸಾಧ್ಯತೆಗಳಿವೆ ಗುರುವು ಸಂಪತ್ತಿನ ಮನೆಯಾದ ಎರಡನೇ ಮನೆಯಲ್ಲಿ ಸಾಗುತ್ತಾನೆ ಇದರಿಂದ ಆರ್ಥಿಕ ಪರಿಸ್ಥಿತಿ ಸುಧಾರಿಸುವ ನಿರೀಕ್ಷೆ ಇದೆ ಹಠಾತ್ ಆರ್ಥಿಕ ಲಾಭ ಉಂಟಾಗಬಹುದು ಉದ್ಯೋಗಸ್ಥರಿಗೆ ಬಡ್ತಿ ದೊರಕಬಹುದು ಒಟ್ಟಾರೆ ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿ ಇರುತ್ತದೆ ಸಂತೋಷ ಮತ್ತು ಸ್ಥಿರತೆಯ ಸಮಯ ಬರುತ್ತದೆ ಕುಟುಂಬ ಜೀವನವು ಸುಧಾರಿಸುತ್ತದೆ ಇದು ಸಂತೋಷ ಮತ್ತು ತೃಪ್ತಿಯನ್ನ ತರುತ್ತದೆ ನಿಮ್ಮ ಕಠಿಣ ಪರಿಶ್ರಮದಿಂದ ನೀವು ಫಲಿತಾಂಶವನ್ನ ಪಡೆಯುತ್ತೀರಿ ವೈಯಕ್ತಿಕ ಮತ್ತು ವೃತ್ತಿಪರ ಕ್ಷೇತ್ರಗಳಲ್ಲಿ ಲಾಭ ಇರುತ್ತದೆ ಮೇಷರಾಶಿಯ ಜನರು ಧನಾತ್ಮಕ ಬದಲಾವಣೆಗಳಿಗೆ ಮತ್ತು ಆರ್ಥಿಕ ಸಮೃದ್ಧಿಗೆ ಸಿದ್ಧರಾಗಿರಬೇಕು ಸಿಂಹರಾಶಿ ಈ ಹುಣ್ಣಿಮೆ ಸಿಂಹರಾಶಿಗೆ ಗುರುಗ್ರಹವು ನಿಮ್ಮ ಸಂಕ್ರ ಆಕ್ರಮಣದ ಜಾತಕದ ಆದಾಯ ಮತ್ತು ಲಾಭದ ಸ್ಥಳದಲ್ಲಿ ಸಾಗಲಿದೆ ಆದ್ದರಿಂದ ಈ ಅವಧಿಯಲ್ಲಿ ನೀವು ನಿಮ್ಮ ಆದಾಯವು ಮಹತ್ತರವಾಗಿ ಹೆಚ್ಚಾಗಬಹುದು ಹೊಸ ಆದಾಯದ ಮೂಲಗಳನ್ನು ಸಹ ರಚಿಸಬಹುದು ಅಲ್ಲಿ ನೀವು ನಿಮ್ಮ ವೃತ್ತಿ ಜೀವನದಲ್ಲಿ ಯಶಸ್ಸನ್ನ ಪಡೆಯುತ್ತೀರಿ ಗುರುಗ್ರಹವು ಅತಿಕ್ರಮಣ ಮಾಡುವುದರಿಂದ ಕೆಲಸ ಮಾಡುವ ವ್ಯಕ್ತಿಗೆ ಒಳ್ಳೆಯದೆಂದು ಸಾಬೀತುಪಡಿಸುತ್ತದೆ ನೀವು ಸಹೋದ್ಯೋಗಿಗಳಿಂದ ಬೆಂಬಲವನ್ನ ಪಡಿತೀರಿ ಮನಸ್ಸು ಸಂತೋಷವಾಗಿ ಉಳಿಯುತ್ತದೆ ಅಲ್ಲದೆ ಈ ಅವಧಿಯಲ್ಲಿ ನೀವು ಹೂಡಿಕೆಯ ಲಾಭವನ್ನ ಪಡೆಯಬಹುದು ರಾಶಿ ಈ ಹುಣ್ಣಿಮೆ ಕನ್ಯಾರಾಶಿಯವರಿಗೆ ಗುರುವು ರಾಶಿಯ ಒಂಬತ್ತನೇ ಮನೆಯಲ್ಲಿ ನೇರವಾಗಿ ಚಲಿಸಲು ಪ್ರಾರಂಭಿಸುತ್ತಾನೆ ಈ ಬದಲಾವಣೆಯು ಕನ್ಯಾ ರಾಶಿಯವರಿಗೆ ತುಂಬಾ ಶುಭಕರವಾಗಿರುತ್ತೆ ಈ ಬದಲಾವಣೆಯು ಜೀವನದ ಎಲ್ಲ ಕ್ಷೇತ್ರಗಳ ಮೇಲೆ ಪರಿಣಾಮ ಬೀರುತ್ತೆ ಉದ್ಯೋಗಸ್ಥರಿಗೆ ತೃಪ್ತಿ ಸಿಗುತ್ತೆ ಮತ್ತು ಹೊಸ ಪ್ರಗತಿಯ ಹೊಸ ಮಾರ್ಗಗಳು ತೆರೆದುಕೊಳ್ಳುತ್ತವೆ ವ್ಯಾಪಾರದಲ್ಲಿ ಉತ್ತಮ ಲಾಭ ದೊರೆಯಲಿದೆ ನಿಮ್ಮ ಯೋಜನೆಗಳು ಯಶಸ್ವಿಯಾಗುತ್ತವೆ ಹಠಾತ್ ಆರ್ಥಿಕ ಲಾಭವು ಆಗಬಹುದು ಅದೃಷ್ಟದ ಮನೆಯಲ್ಲಿ ಗುರು ನೇರವಾಗಿ ಇರೋದ್ರಿಂದ ಅದೃಷ್ಟವು ಬೆಳಗುತ್ತದೆ ಈ ಸಮಯದಲ್ಲಿ ನೀವು ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಯಶಸ್ಸು ಮತ್ತು ಸಂತೋಷವನ್ನ ಪಡೆಯುತ್ತೀರಿ ಗುರುವು ಅದೃಷ್ಟದ ಮನೆಯಲ್ಲಿ ನೇರವಾಗಿ ಇರುತ್ತದೆ ಈ ರಾಶಿ ಚಕ್ರದ ಜನರಿಗೆ ಅನೇಕ ಮಂಗಳಕರ ಫಲಿತಾಂಶವನ್ನ ತರುತ್ತದೆ ಕನ್ಯಾ ಅವರು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಯಶಸ್ಸನ್ನ ಪಡೆದುಕೊಳ್ಳಲಿದ್ದಾರೆ ಹೀಗಿದ್ರೂ ಕೂಡ ಕನ್ಯಾ ರಾಶಿಯ ಜಾತಕದವರು ತಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಮಟ್ಟಿಗೆ ಹೆಚ್ಚಿನ ಗಮನ ವಹಿಸಬೇಕಾಗಿರುವ ಅಗತ್ಯವಿದೆ ವ್ಯಾಪಾರ ಕ್ಷೇತ್ರದಲ್ಲಿ ಹಣಕಾಸಿನ ಲಾಭದ ಜೊತೆಗೆ ನಿಮ್ಮ ಹೆಸರು ಕೂಡ ದೊಡ್ಡ ಮಟ್ಟದಲ್ಲಿ ವಿಸ್ತರಿಸಲಿದೆ ವ್ಯಾಪಾರ ಕ್ಷೇತ್ರದಲ್ಲಿ ಪ್ರತಿಸ್ಪರ್ಧಿಗಳು ಕೂಡ ನಿಮ್ಮ ವಿರುದ್ಧ ಸೋಲನ್ನ ಅನುಭವಿಸಲಿದ್ದಾರೆ ಈ ಸಂದರ್ಭದಲ್ಲಿ ನಿಮ್ಮ ಸಂಗಾತಿಯ ಜೊತೆಗೆ ನೀವು ಬಾಂಧವ್ಯ ಸಿಹಿಯಾಗಲಿದೆ ದಾಂಪತ್ಯ ಜೀವನ ದಂಪತಿಗಳ ನಡುವೆ ಉತ್ತಮವಾಗಿ ಇರಲಿದೆ ಹಾಗೂ ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳು ನಿಮ್ಮನ್ನ ಕಾಡೋದಿಲ್ಲ ವೃಶ್ಚಿಕ ರಾಶಿ ಈ ಹುಣ್ಣಿಮೆ ವೃಶ್ಚಿಕ ರಾಶಿಯವರಿಗೆ ಗುರು ಪ್ರತ್ಯಕ್ಷವಾಗಿರೋದ್ರಿಂದ ಅನೇಕ ಶುಭ ಫಲಗಳು ದೊರೆಯುತ್ತವೆ ಈ ದಿನ ನೇರವಾಗಿ ಚಲಿಸುತ್ತಿದ್ದಾನೆ ಇದು ಉದ್ಯೋಗ ಮತ್ತು ವ್ಯಾಪಾರ ಎರಡರಲ್ಲೂ ಕೂಡ ಲಾಭದಾಯಕವಾಗಿರುತ್ತೆ ಬಾಕಿ ಉಳಿದಿರುವ ಕೆಲಸಗಳು ಪೂರ್ಣಗೊಳ್ಳಲಿವೆ ಗುರುಗ್ರಹದ ಪ್ರಭಾವದಿಂದಾಗಿ ಪ್ರಗತಿಯ ಹಾದಿಗಳು ತೆರೆದುಕೊಳ್ಳುತ್ತವೆ ಗುರುವು ಐದನೇ ಮನೆಯಲ್ಲಿ ಅಧಿಪತಿಯಾಗಿದ್ದು ಏಳನೇ ಮನೆಯಲ್ಲಿ ಇರಿಸಲಾಗುವುದು ಇದು ವೈಯಕ್ತಿಕ ಮತ್ತು ಕೆಲಸದ ಜೀವನದಲ್ಲಿ ಯಶಸ್ಸನ್ನು ತರುತ್ತದೆ ಕೆಲಸ ಸ್ಥಗಿತವಾಗಿರುವವರಿಗೆ ಇದು ಉತ್ತಮ ಸಮಯ ಕೆಲಸವು ಪೂರ್ಣಗೊಳ್ಳುತ್ತದೆ ಅಡೆತಡೆಗಳು ನಿವಾರಣೆಯಾಗುತ್ತವೆ ಉದ್ಯೋಗಸ್ಥರು ತಮ್ಮ ಸಹೋದ್ಯೋಗಿಗಳು ಮತ್ತು ಹಿರಿಯರಿಂದ ಸಂಪೂರ್ಣ ಬೆಂಬಲವನ್ನ ಪಡಿತಾರೆ ಇದು ವೃತ್ತಿ ಜೀವನದ ಪ್ರಗತಿಗೆ ಕಾರಣವಾಗುತ್ತದೆ ವ್ಯಾಪಾರಸ್ಥರಿಗೂ ಈ ಸಮಯ ಶುಭಕರವಾಗಿದೆ ಸಾಕಷ್ಟು ಮತ್ತು ಆದಾಯ ಹೆಚ್ಚಾಗುತ್ತದೆ ಆರ್ಥಿಕ ಸ್ಥಿತಿಯು ಬಲವಾಗಿ ಇರುತ್ತದೆ ಮಕರ ರಾಶಿ ಈ ಹುಣ್ಣಿಮೆ ಮಕರ ರಾಶಿಯವರಿಗೆ ಇದು ಬದಲಾವಣೆಯ ಸಮಯವಾಗಿರುತ್ತದೆ ಆದ್ದರಿಂದ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನ ಸ್ವಾಗತಿಸಲು ಸಿದ್ಧರಾಗಿರಿ ಇದ್ದಕ್ಕಿದ್ದಂತೆ ನಿಮ್ಮ ಸ್ಥಗಿತಗೊಂಡ ಪ್ರಚಾರವನ್ನ ಮತ್ತೆ ಪರಿಗಣಿಸಲಾಗುತ್ತದೆ ನಿಮ್ಮ ಕೆಲಸವನ್ನ ಪ್ರಶಂಸಿಸಲಾಗುವುದು ವಿದೇಶಕ್ಕೆ ಹೋಗುವ ಸಂಭವವಿರುತ್ತದೆ ಪೂರ್ಣ ಪರಿಶ್ರಮ ಮತ್ತು ಸಮರ್ಪಣೆಯೊಂದಿಗೆ ಕೆಲಸ ಮಾಡುವುದನ್ನು ಮುಂದುವರಿಸಿ ಏಕೆಂದರೆ ಗುರುಗ್ರಹದ ಚಲನೆಯು ನಿಮಗೂ ಅನೇಕ ಅವಕಾಶಗಳನ್ನು ತರುತ್ತದೆ ಮಕರ ರಾಶಿಯ ಜನರು ಗುರುವಿನ ನೇರ ಪ್ರಭಾವದಿಂದ ಅನೇಕ ಅವಕಾಶಗಳನ್ನ ಪಡಿತಾರೆ ಕೆಲಸದ ಸ್ಥಳದಲ್ಲಿ ಗೌರವ ಹೆಚ್ಚಾಗುತ್ತೆ ವಿದೇಶ ಪ್ರಯಾಣ ಮಾಡುವ ಅವಕಾಶ ಸಿಗಬಹುದು ಈ ಪ್ರವಾಸವು ಕೆಲಸಕ್ಕೆ ಸಂಬಂಧಿಸಿದೆ ಇದು ಅವರಿಗೆ ತೃಪ್ತಿಯನ್ನು ನೀಡುತ್ತದೆ ವಿಶೇಷವಾಗಿ ಆಮದು ರಫ್ತು ವಲಯದ ಉದ್ಯಮಿಗಳು ಬೆಳವಣಿಗೆ ಮತ್ತು ಲಾಭದಲ್ಲಿ ಹೆಚ್ಚಳವನ್ನ ನಿರೀಕ್ಷಿಸಲಾಗಿದೆ ನಿಮ್ಮ ಆದಾಯ ಹೆಚ್ಚಳವಾಗುತ್ತೆ ಸಾಕಷ್ಟು ಹಣವಿದ್ರೆ ಉಳಿತಾಯ ಮಾಡಲು ಸಹ ಸಾಧ್ಯವಾಗಬಹುದು ವಿದೇಶಕ್ಕೆ ಹೋಗುವ ಅವಕಾಶವೂ ವೃತ್ತಿ ಜೀವನದ ಪ್ರಗತಿಗೆ ಒಳ್ಳೆಯ ಸಂಕೇತವಾಗಿದೆ ಆಮದು ರಫ್ತು ಮಾಡುವವರಿಗೆ ಈ ಸಮಯ ಪ್ರಯೋಜನಕಾರಿಯಾಗಿರಲಿದೆ ಸ್ನೇಹಿತರೆ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ಲಕ್ಷ್ಮೇ ನಮಃ ಅಂತ ಕಮೆಂಟ್ ಮಾಡಿ ಧನ್ಯವಾದಗಳು